Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ಗೀತಾ. ಮೊದಲಿಗೆ ನೋಡೋಣ ಇವತ್ತಿನ ಹೆಡ್ಲೈನ್.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸುದರ್ಶನ್ ಎಂ ಅವರಿಂದ ಪತ್ರಿಕಾಗೋಷ್ಠಿ. ಬೋಚವಾಡಿಯಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಚಾಲನೆ. ಆರ್ಸಿಬಿ ಪಂದ್ಯ ಗೆಲ್ಲಲು ಧಾರವಾಡದ ನುಗ್ಗಿಕೆರೆ ಹನುಮಂತನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಇಂಡಿ ತಾಲೂಕಿನಲ್ಲಿ ಕಲ್ಯಾಣ ಯೋಜನೆಯ ಅಡಿಯಲ್ಲಿ ಕೊರೆಸಿದ ಕೊಳವೆ ಬಾವಿ. Breaking news.
BJP ಜಿಲ್ಲಾ ಅಧ್ಯಕ್ಷರಾದ ಸುದರ್ಶನ್ ಎಂ ಅವರಿಗೆ ಪತ್ರಿಕಾಗೋಷ್ಠಿ.
ಕಾಂಗ್ರೆಸ್ ಮುಖಂಡ ಮಿಥುನ್ ರೈ ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಪರಮ ಪೂಜ್ಯ ಶ್ರೀ ಯೋಗಿ ಆದಿತ್ಯನಾಥ್ ರವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗಮಿಸಿದರೆ ಅವರ ಮುಖಕ್ಕೆ ಮಸಿ ಬಳಿಯುವ ಹೇಳಿಕೆಯನ್ನು ಖಂಡಿಸಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸುದರ್ಶನ್ ಎಂ ರವರಿಂದ ಪತ್ರಿಕಾಗೋಷ್ಠಿ.
ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವಂತಹ ಪೂಜ್ಯ ಶ್ರೀ ಯೋಗಿ ಆದಿತ್ಯನಾಥ್ ಮಹಾರಾಜರವರ ಬಗ್ಗೆ ಕಾಂಗ್ರೆಸ್ಸಿನ ಮುಖಂಡರಾದಂತಹ ಮಿಥುನ್ ರೈ ಅವರು ಅವಹೇಳನಕಾರಿಯಾಗಿ ಮಾತಾಡಿದ್ದನ್ನ ಬಿಜೆಪಿ ಖಂಡಿಸ್ತದೆ. ಅವರ ಹೇಳಿಕೆಯಿಂದ ಮಿಥುನ್ ರೈ ಅವರ ಯೋಗ್ಯತೆ ಮತ್ತು ಕಾಂಗ್ರೆಸ್ಸಿನ ನಿಜ ಬಣ್ಣ ಇವತ್ತು ಬಯಲಾಗ್ತಾ ಇದೆ. ದಕ್ಷಿಣ ಕನ್ನಡ ಪುಣ್ಯಭೂಮಿಗೆ ಯೋಗಿ ಆದಿತ್ಯನಾಥ್ ಮಹಾರಾಜರವರು ಬಂದ್ರೆ ಕಪ್ಪು ಮಸಿಯನ್ನ ಬಳಿತೇನೆ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವನು ಈ ಸಂದರ್ಭದಲ್ಲಿ ಮಿಥುನ್ ರೈ ಅವರನ್ನ ಪ್ರಶ್ನೆ ಮಾಡ್ತಾನೆ, ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನೀವೇನಾದ್ರೂ ಖರೀದಿ ಮಾಡಿದ್ದೀರಾ ಎನ್ನುವಂತ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆ ನಿಮ್ಮ ಒಬ್ಬರ ಸೊತ್ತಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಗೂ ಈ ಪುಣ್ಯಭೂಮಿಗೂ ಕೂಡ ನಾಥ ಪರಂಪರೆಯ ಕೊಡುಗೆ ಬಹಳಷ್ಟು ಇದೆ. ದಕ್ಷಿಣ ಭಾರತದ ನಾಥ ಪರಂಪರೆಯ ಒಂದು ಪ್ರಮುಖವಾದಂತಹ ಮಠ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ ಕದ್ರಿಯಲ್ಲಿ. ಈ ಕದ್ರಿಯ ನಾಥ ಪರಂಪರೆಯ ಪೀಠಾಧಿಪತಿಯನ್ನ ಪಟ್ಟಾಭಿಷೇಕ ಮಾಡಬೇಕಾದ್ರೆ ನಾಥ ಪರಂಪರೆಯ ಪರಮೋಚ್ಚ ಗುರುಗಳಾದಂತಹ ಯೋಗಿ ಆದಿತ್ಯನಾಥ್ ಅವರ ಉಪಸ್ಥಿತಿ ಇರಬೇಕು. ಅವರ ನೇತೃತ್ವದಲ್ಲೇ, ಅವರ ಅಮೃತ ಹಸ್ತದಲ್ಲೇ ಇಲ್ಲಿ ನಾಥ ಪರಂಪರೆಯ ಗುರುಗಳ ಪಟ್ಟಾಭಿಷೇಕ ಆಗುವಂಥದ್ದು ಎನ್ನುವ ವಿಚಾರವನ್ನ ಮಿಥುನ್ ರೈ ಮರೆತಿದ್ದಾರೆ. ಇದನ್ನು ನಾನು ಅವರಿಗೆ ನೆನಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
Breaking news.
Shri Anna Saheb ಜೊಲ್ಲೆಜಿಯವರ ವಿಶೇಷ ಪ್ರಯತ್ನದಿಂದ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಾರ್ವಜನಿಕ ಸಮುದಾಯ ಭವನ ಭೂಮಿ ಪೂಜೆ.
ನಿಪ್ಪಾಣಿ ಮತಕ್ಷೇತ್ರದ ಧಾರವಾಡ ಗ್ರಾಮದಲ್ಲಿ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾದ ಶಶಿಕಲಾ ಜೊಲ್ಲೆಜಿ ಹಾಗೂ ಚಿಕ್ಕೋಡಿ ಲೋಕಸಭೆ ಸಂಸದರಾದ ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆಜಿಯವರ ವಿಶೇಷ ಪ್ರಯತ್ನದಿಂದ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಬಸವೇಶ್ವರ ದೇವಸ್ಥಾನದ ಬಳಿ ಸಾರ್ವಜನಿಕ ಸಮುದಾಯ ಭವನದ ಕಾಮಗಾರಿಗೆ ಊರಿನ ಹಿರಿಯರು, ಗಣ್ಯರು, ಮಹಿಳೆಯರು ಜೊತೆಗೂಡಿ ಭೂಮಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು.
Breaking news.
ಬೋಜವಾಡಿಯಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿ ಚಾಲನೆ.
ನಿಪ್ಪಾಣಿ ಮತಕ್ಷೇತ್ರದ ಬೋಜವಾಡಿ ಗ್ರಾಮದಲ್ಲಿ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾದ ಶಶಿಕಲಾ ಜೊಲ್ಲೆಜಿ ಹಾಗೂ ಚಿಕ್ಕೋಡಿ ಲೋಕಸಭೆ ಸಂಸದರಾದ ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆಜಿಯವರ ವಿಶೇಷ ಪ್ರಯತ್ನದಿಂದ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿಗೆ ತಡೆಗೋಡೆ ನಿರ್ಮಾಣ ಮಾಡುವ ಕಾಮಗಾರಿಗೆ ಊರಿನ ಹಿರಿಯರು, ಗಣ್ಯರು, ಮಹಿಳೆಯರು ಜೊತೆಗೂಡಿ ಭೂಮಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು.
Breaking news.
ಇಂಡಿ ಮತಕ್ಷೇತ್ರದ ಶಾಸಕರಾದ ಯಶವಂತರಾಯಗೌಡ ಪಾಟೀಲರ ಐವತ್ಮೂರನೇ ಜನ್ಮ ದಿನಾಚರಣೆ ಪ್ರಯುಕ್ತವಾಗಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ವಿತರಣೆ.
ಇಂಡಿ ಪಟ್ಟಣದಲ್ಲಿ ಇಂಡಿ ಮತಕ್ಷೇತ್ರದ ಶಾಸಕರಾದ ಯಶವಂತ ರಾಯಗೌಡ್ ಪಾಟೀಲ್ರ ಐವತ್ಮೂರನೇ ಜನ್ಮದಿನಾಚರಣೆಯ ಪ್ರಯುಕ್ತವಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ಯುವ ಮುಖಂಡರು ಕೂಡಿ ಸಂಕ್ಷಿಪ್ತವಾಗಿ ತಾಲೂಕು ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುವ ಮೂಲಕ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ನಂತರ ಜಟ್ಟೆಪ್ಪ ರೌಳಿ, ಇಲಿಯಾಸ್ ಬೋರಾಮನಿ, ಅವಿನಾಶ್ ಬಗಲಿ ಮಾತನಾಡಿದರು.
ತಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಈ ಭಾಗದಲ್ಲಿ ಕೋವಿಡ್ದ ಪ್ರಭಾವ ಬಂದಾಕರ ಮೊಟ್ಟ ಮೊದಲಿಗೆ ನಮ್ಮ ಶಾಸಕರಾದ ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಅವರು ಕೊರೋನಾ ವಾರಿಯರ್ಸ್ ಅವ್ರ ಸಲುವಾಗಿ ತಮ್ಮ ಸ್ವಂತದಿಂದ ಅವರಿಗೆಲ್ಲ ಏನು ಬೇಕಾಗಿತ್ತು ಮಾಸ್ಕ್, ಸ್ಯಾನಿಟೈಸರ್, ಕಿಟ್ಗಳು ಅವರೇ ಕೊಟ್ಟಿದ್ದು. ಅದೇ ರೀತಿ ಹನ್ನೊಂದು ಸಾವಿರ ಕಿಟ್ಗಳು ಬಡವರಿಗಾಗಿ ಈ ಭಾಗದಲ್ಲಿ ಹನ್ನೊಂದು ಸಾವಿರ ಕಿಟ್ಗಳನ್ನು ಸಹ ಅವರು ವಿತರಣೆ ಮಾಡಿದರು. ಮೇಲಾಗಿ ಅಭಿವೃದ್ಧಿ ಕೆಲಸ ಬಗ್ಗೆ ಹೇಳ್ಬೇಕಂದ್ರೆ ಮಾನ್ಯ ಯಶವಂತರಾಯಗೌಡ ಪಾಟೀಲರು ಏನು ಅಭಿವೃದ್ಧಿ ಮಾಡ್ಯಾರ ಅನ್ನೋದು ಇಡೀ ಹಿಂದಿ ಇಂಡಿ ಮತಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಇಡೀ ಬಿಜಾಪುರ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲೇ ಗೊತ್ತಿರುವಂಥ ವಿಷಯ ಮತ್ತು ನಮಗೆಲ್ಲರಿಗೆ ಹೆಮ್ಮೆ ಪಡುವಂಥ ವಿಷಯ. ನಾವೆಲ್ಲರೂ ಕೂಡಿ ಮಾನ್ಯ ಯಶವಂತರಾಯಗೌಡರು ಕೈ ಬಲಪಡಿಸಿದ್ದು, ಮಾನ್ಯ ಯಶವಂತರಾಯಗೌಡರು ನಮ್ಮೆಲ್ಲರ ಆಸೆಯಂತೆ ಈ ಇಂಡಿ ಮತಕ್ಷೇತ್ರದ ಚಿತ್ರಣವನ್ನೇ ಬದಲಾಯಿಸಿ ಈ ಭಾಗದಲ್ಲಿ ವೈಶಿಷ್ಟ್ಯವಾದಂಥ ಕೆಲಸಗಳನ್ನು ಮಾಡಿ, ಅದು ಭೀಮಾಶಂಕರಿ ಶುಗರ್ ಫ್ಯಾಕ್ಟ್ರಿ ಆಗಿರ್ಬೋದು, ಮಿನಿ ವಿಧಾನಸೌಧ ಆಗಿರ್ಬೋದು, ಇಂಡಿ ನಗರದ ರಸ್ತೆ ಅಗಲೀಕರಣ ಆಗಿರ್ಬೋದು, ನೀರಾವರಿ ಅಂತ ವಿಷಯಗಳನ್ನು ಆಗಿರ್ಬೋದು, ಇಂಥವೆಲ್ಲ ವಿಷಯಗಳನ್ನು ಭಾಳ ಶೀಘ್ರದಲ್ಲೇ ಪೂರ್ಣಗೊಳಿಸಿ.
ಜನಪ್ರಿಯ ಶಾಸಕರಾದಂಥ ಯಶವಂತರಾಯ ಗೌಡ ಪಾಟೀಲ್ ಅವರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆರ್ಥಿಕ ಶುಭಾಶಯನ್ನು ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅವರಿವರನ್ನದೇ ಎಲ್ಲ ನನ್ನ ಆತ್ಮೀಯ ಕಾಂಗ್ರೆಸ್ ಮಿತ್ರರೇ ಹಾಗೂ ಸುದ್ದಿ ಮಾಧ್ಯಮದ ಎಲ್ಲ ನನ್ನ ಗೆಳೆಯರೇ ಹಾಗೂ ಎಲ್ಲ ನನ್ನ ಯುವ ಕಾಂಗ್ರೆಸ್ ಮಿತ್ರರೇ, ಈಗಾಗಲೇ ಜಾವೀದ್ ಅವ್ರು ಹೇಳ್ದಂಗೆ ಪ್ರತಿ ವರ್ಷ ನಾವೇನಪ್ಪ ವಿಜೃಂಭಣೆಯಿಂದ ಮಾಡ್ತಿದ್ದೆವು. ಈ ಕೋವಿಡ್ ನೈನ್ಟೀನ್ ಏನು ಬಂದದ, ಈ ಮಹಾಮಾರಿ ರೋಗದಿಂದ ನಾವೇನಪ್ಪ ಸಂಕ್ಷಿಪ್ತವಾಗಿ ಬಿಡಬಾರ್ದು ತಿಳ್ಕೊಂಡು ಅಷ್ಟೇ ವೈದ್ಯ ರೋಗಿಗಳಿಗೆ ಏನಪ್ಪ ಹಣ್ಣು ಹಂಪಲು ವಿತರಣೆ ಮಾಡಿ ಈ ಕಾರ್ಯಕ್ರಮ ಮಾಡುವ ಅಭಿಪ್ರಾಯಗಳೆಲ್ಲರೂ ಯುವಕರು ಹಾಕ್ಕೊಂಡ್ರು. ಅದರ ಮುಂದಾಳತ್ವ ವಹಿಸಿದಂಥ, ನಾವೇನು ನೇತೃತ್ವ ವಹಿಸಿಲ್ಲ, ಮುಂದಾಳತ್ವ ವಹಿಸಿದಂಥ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಂದ್ರೆ ತಮ್ಮರಿಗೆ ಈ ವೇದಿಕೆ ಮುಖಾಂತರ ಶುಭ ಹಾರೈಸನ್ನು ಹಾರೈಸುತ್ತಾ ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಅವ್ರ ಬಗ್ಗೆ ಏನು ಭಾಳ ಮಾತಾಡೋದು ಅವಶ್ಯಕತೆನೇ ಇಲ್ಲ. ವಿಶೇಷವಾಗಿ ಏನಪ್ಪ ಅಂದ್ರೆ ಅವ್ರು ಏನಾದರೂ ಮಾತಾಡ್ಬೇಕಾದ್ರೆ ಅವ್ರ ಕೆಲಸಗಳು ಮಾತಾಡ್ತಾವೆ. ನಾವು.
ಈ ಸಂದರ್ಭದಲ್ಲಿ ಅನ್ನಾರಾಯ್ ಬೀದರ್ಕೋಟಿ, ಜಟ್ಟೆಪ್ಪ ರವಳಿ, ಇಲಿಯಾಸ್ ಬೊರಾಮಣಿ, ಜಾವೀದ್ ಮೋಮಿನ್, ಅವಿನಾಶ್ ಬಗಲಿ, ಧರ್ಮರಾಜ್ ವಾಲಿಕಾರ್, ಅಯ್ಯೂಬ್ ಬಾಗ್ವಾನ್, ಜೈನುದ್ದೀನ್ ಬಾಗ್ವಾನ್, ಪ್ರಶಾಂತ್ ಕಾಳೆ, ಶ್ರೀಕಾಂತ್ ಕೊಡಿಗ್ನೂರ್, ಶಬ್ಬೀರ್ ಖಾಜಿ, ಉಮೇಶ್ ದೇಗಿನಾಳ್, ಸುರೇಶ್ ಶಿವೂರ್, ಲಿಂಬಾಂಜಿ ರಾಥೋಡ್ ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರು ಇದ್ದರು.
Breaking news.
ಅಣ್ಣಾ ಸಾಹೇಬ್ ಜೊಲ್ಲೆಜಿಯವರ ವಿಶೇಷ ಪ್ರಯತ್ನದಿಂದ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಾಂಸ್ಕೃತಿಕ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವುದನ್ನ ನನ್ನ ಗುರಿಯಾಗಿದೆ ಎಂದು ಹೇಳಿದ್ದಾರೆ.
ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯ ಯಮಕನಮರಡಿ ಮತಕ್ಷೇತ್ರದ ಅರ್ಜುನವಾಡ ಗ್ರಾಮದಲ್ಲಿ ಚಿಕ್ಕೋಡಿ ಲೋಕಸಭೆ ಸಂಸದರಾದ ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆಜಿಯವರ ವಿಶೇಷ ಪ್ರಯತ್ನದಿಂದ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಶ್ರೀ ಲಕ್ಷ್ಮೀ ದೇವಸ್ಥಾನ ಹತ್ತಿರ ಸಾಂಸ್ಕೃತಿಕ ಭವನದ ಕಾಮಗಾರಿಗೆ ಊರಿನ ಹಿರಿಯರು, ಗಣ್ಯರು, ಮಹಿಳೆಯರು ಜೊತೆಗೂಡಿ ಭೂಮಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು.
Breaking news. Savalagi ಗ್ರಾಮದಲ್ಲಿ ಮಳೆ ಹಾಗೂ ಅತಿವೃಷ್ಟಿಯಿಂದ ಹಾನಿಯಾದ ಮನೆಗಳ ಸರ್ವೆ ಕಾರ್ಯದಲ್ಲಿ ಅಧಿಕಾರಿಗಳು ತಾರತಮ್ಯ ನಡೆಸಿ ಲಂಚ ಪಡೆಯುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಮಳೆ ಹಾಗೂ ಅತಿವೃಷ್ಟಿಯಿಂದ ಹಾನಿಯಾದ ಮನೆಗಳ ಸರ್ವೆ ಕಾರ್ಯದಲ್ಲಿ ಅಧಿಕಾರಿಗಳು ತಾರತಮ್ಯ ನಡೆಸಿ ಲಂಚ ಪಡೆದುಕೊಂಡ ಮನೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಅಧಿಕಾರಿಗಳ ತಂಡದವರು ರಾಜಕೀಯ ವ್ಯಕ್ತಿಗಳು ಹಾಗೂ ಶ್ರೀಮಂತ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ. ಮಳೆಯಿಂದಾಗಿ ಮನೆ ಕಳೆದುಕೊಂಡ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಅಧಿಕಾರಿಗಳು ಲಂಚ ಪಡೆದು ತಮಗೆ ಬೇಕಾದ ವ್ಯಕ್ತಿಗಳಿಗೆ ಮನೆ ಮಂಜೂರಿ ಮಾಡಿಸುವ ಹುನ್ನಾರ ನಡೆಸುತ್ತಿದ್ದಾರೆ.
Breaking news. Mangaluru ನಗರ ಉತ್ತರ ಮಂಡಲದ ಮುಚ್ಚೂರು ಗ್ರಾಮ ಪಂಚಾಯತ್ನ ಕುಟುಂಬ ಮಿಲನ ಕಾರ್ಯಕ್ರಮ. ಮಂಗಳೂರು ನಗರದ ಉತ್ತರ ಮಂಡಲದ ಮಚ್ಚೂರು ಗ್ರಾಮ ಪಂಚಾಯತ್ನ ಕುಟುಂಬ ಮಿಲನ ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸುದರ್ಶನ್ ಎಂ ಭಾಗವಹಿಸಿದ್ರು. ಶಾಸಕರಾದ ಭರತ್ ಶೆಟ್ಟಿ, ಮಂಡಲ ಅಧ್ಯಕ್ಷರಾದ ತಿಲಕ್ ರಾಜ್, ಪ್ರಮುಖರಾದ ರಾಜೇಶ್ ಕೊಟ್ಟಾರಿ, ಜನಾರ್ದನ್ ಗೌಡ, ಪ್ರಸಾದ್ ಉಪಸ್ಥಿತರಿದ್ದರು. Breaking news. ಜಿಲ್ಲಾಧಿಕಾರಿಗಳು ದೂರು ದಾಖಲಿಸಬೇಕು. ದೂರು ದಾಖಲಿಸದೆ ಹೋದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಮಾಜಿ ಶಾಸಕ ವರ್ತೂರ್ ಆರ್ ಪ್ರಕಾಶ್ ಎಚ್ಚರಿಕೆ ನೀಡಿದರು. ಚುನಾವಣಾ ನೀತಿ ಸಂಹಿತೆ ಜಾರಿ ಇರುವಾಗ ಶಾಸಕ ಶ್ರೀನಿವಾಸ್ ಗೌಡರು ವೇಮಗಲ್ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸುವುದು ಕಾನೂನು ಬಾಹಿರವಾಗಿದ್ದು, ಶಾಸಕರ ಮೇಲೆ ಜಿಲ್ಲಾಧಿಕಾರಿಗಳು ದೂರು ದಾಖಲಿಸಬೇಕು. ದೂರು ದಾಖಲಿಸದೆ ಹೋದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಮಾಜಿ ಶಾಸಕ ವರ್ತೂರ್ ಆರ್ ಪ್ರಕಾಶ್ ಎಚ್ಚರಿಕೆ ನೀಡಿದರು.
ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ನಮ್ಮ ಸಂದೇಶ ಅವರ ನೇತೃತ್ವದಲ್ಲಿ ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿಯ ಮೂರನೇ ವರ್ಷದ ವಾರ್ಷಿಕೋತ್ಸವನ ವಿಜೃಂಭಣೆಯಿಂದ ಮಾಡಿದ್ದೀವಿ. ಅದಕ್ಕೆ ಸಹಕಾರ ಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆ ಕಡೆ ಕರ್ಕೊಂಡು ಎಲ್ಲಿ ಸರ್?
ಸರ್, ನಮ್ಮ ಹೆಸರು ಆನಂದ್ ಅಂತ ಹೇಳ್ಬಿಟ್ಟು, ನಾನು ಮುದುವಾಡಿ ಹೊಸಳ್ಳಿ.
ಅಪ್ರೂವಲೇ ಆಗಿಲ್ಲಲ್ಲ ಸರ್.
ಇದ್ರ ಬಗ್ಗೆ, ಅಂಬೇಡ್ಕರ್ ಇದ್ರ ಬಗ್ಗೆ ನನಗೆ ಏನು ಅಂತ ಗೊತ್ತಿಲ್ಲ. ನಮ್ಮ ಸಂದೇಶಣ್ಣ ಬಂದ ನಮ್ಮ ಸಂದೇಶಣ್ಣ ಹತ್ರ ಬಂದಾಗ, ನೋಡೋಣ, ನೀನು ಏನೇ ಮಾಡು, ಜನಕ್ಕೆ ಒಂದು ಒಳ್ಳೇದು ಮಾಡು, ಅದ್ರ ಬೆಂಬಲವಾಗಿ ನಾನು ಇರ್ತೀನಿ ಅಂತೇಳಿ ನಮ್ಮ ಸಂದೇಶಣ್ಣವರು ನನಗೆ ಬೆಂಬಲ ಕೊಟ್ಟರು. ಇವತ್ತು ನಾನು ಮುಂದುವರಿಬೇಕಂದ್ರೆ ನಮ್ಮ ಸಂದೇಶಣ್ಣವರೇ ಕಾರಣ ನನಗೆ. ನಮ್ಮ ಸಂದೇಶಣ್ಣವರೇ ಅದಕ್ಕೆ ನನಗೆ ಕಾರಣ. ನಾನು ನಮ್ಮ ಸಂದೇಶಣ್ಣವ್ರು ನಾನು ಹಿಂದೆ ಇದ್ದರೆ ನಾನು ಏನು ಬೇಕಾದರೂ ಮಾಡ್ತೀನಿ. ನಮ್ಮ ಸಂದೇಶಣ್ಣವ್ರಿಗೋಸ್ಕರ ಪ್ರಾಣ ಬೇಕಾದರೆ ಕೊಡ್ತೀನಿ.
ಸರ್, ಏನಿವತ್ತಿನ ದಿನ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಯಶಸ್ವಿಯಾಗಿ ಮೂರು ವರ್ಷಗಳು ನಾವು ಕಂಪ್ಲೀಟ್ ಮಾಡಿ ನಾಲ್ಕನೇ ವರ್ಷಕ್ಕೆ ಒಂದು ಕಾಲಿಡಿಯೋ ಕಾಲಿಡುವಂಥ ಒಂದು ಶುಭ ಸಂದರ್ಭ. ಮೂರನೇ ವರ್ಷದ ವಾರ್ಷಿಕೋತ್ಸವ ತುಂಬ ಅದ್ಧೂರಿಯಾಗಿ ಇವತ್ತಿನ ದಿನ ನಮ್ಮ ಕೋಲಾರದ ಹಳೆ ಬಸ್ ನಿಲ್ದಾಣದಲ್ಲಿ ವಿಜೃಂಭ ವಿಜೃಂಭಣೆಯಿಂದ ನಡೆಸಲಾಯಿತು. ಸನ್ಮಾನ್ಯ ಶ್ರೀ ನಮ್ಮ ಯಳಗೂಳಿ ರಾಜಣ್ಣರವರ ವೇದಿಕೆಯಡಿ ದೇವರಾಜ ಅರಸು ಅವ್ರ ಜಯಂತಿ ಮಾಡ್ತಾ ಈ ಒಂದು ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ನಮ್ಮ ಕೋಲಾರ ಜಿಲ್ಲೆಯ ಮಾಜಿ ಸಚಿವರು ಹಾಗೂ ಶಾಸಕರಾದಂಥ ಹಾಗೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ವರ್ತೂರು ಪ್ರಕಾಶ್ ಅಣ್ಣವರು ಮತ್ತು ಸಿ ಎಸ್ ವೆಂಕಟೇಶ್ ಅಣ್ಣವರು ಅವರ ಒಂದು ನೇತೃತ್ವದಲ್ಲಿ, ಮುಖಂಡತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಅತ್ಯಂತ ವಿಜೃಂಭಣೆಯಿಂದ ನಡೆಸಿದ್ದೀವಿ. ನಮಗೆ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗೋದಕ್ಕೆ ಅನುಕೂಲ ಮಾಡಿದಂಥ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಇದು ಮಾಡ್ತೀನಿ.
Breaking news.
RCB ಪಂದ್ಯ ಗೆಲ್ಲಲು ಧಾರವಾಡದ ನುಗ್ಗಿಕೇರಿ ಹನುಮಂತ ದೇವಸ್ಥಾನದಲ್ಲಿ ವಿಶೇಷ ಪೂಜೆ.
ಹೌದು, ಶನಿವಾರದ ಎರಡನೇ ಪಂದ್ಯವಾದ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಂದ್ಯ ನಡೆಯಲಿದ್ದು, ಈ ಪಂದ್ಯವನ್ನ ಬೆಂಗಳೂರು ತಂಡ ಗೆಲ್ಲಲಿ ಎಂದು ಧಾರವಾಡದ ನುಗ್ಗಿಕೇರಿ ಹನುಮಂತ ದೇವಸ್ಥಾನದಲ್ಲಿ ಅಭಿಮಾನಿಗಳು ಒಂದು ನೂರ ಒಂದು ರೂಪಾಯಿಗಳ ಅಭಿಷೇಕವನ್ನ ಮಾಡಿಸಿದ್ದಾರೆ. ಇನ್ನು ವಿಶೇಷ ಅಂದ್ರೆ ರಾಶಿ ಸ್ಥಳದಲ್ಲಿ ವಿರಾಟ್ ಕೊಹ್ಲಿ ಹೆಸರನ್ನ ಮತ್ತು ಗೋತ್ರದ ಸ್ಥಳದಲ್ಲಿ ಎಬಿಡಿ ವಿಲಿಯರ್ಸ್ ಹೆಸರನ್ನ ಬರೆಸಿ ತಮ್ಮ ಅಪಾರ ಅಭಿಮಾನವನ್ನ ತೋರಿಸಿದ್ದಾರೆ.
ಕೊರೋನಾ ಸಂಕಷ್ಟದಲ್ಲಿರುವ ಸಾರ್ವಜನಿಕರಿಗೆ ಬಿಗ್ ಶಾಕ್, ಹೆಚ್ಚಾಗಲಿದೆಯಾ ರೈಲು ಪ್ರಯಾಣದ ದರ?
ಕೇಂದ್ರ ಸರ್ಕಾರ ರೈಲ್ವೆ ಪ್ರಯಾಣಕ್ಕೆ ಯೂಸರ್ ಡೆವಲಪ್ಮೆಂಟ್ ಫೀಸ್ ವಿಧಿಸುವ ಚಿಂತನೆಯಲ್ಲಿದೆ. ಇನ್ನು ಒಂದು ತಿಂಗಳಲ್ಲಿ ಅದಕ್ಕೆ ಅನುಮೋದನೆ ನೀಡುವ ನಿಟ್ಟಿನಲ್ಲೂ ಮಾತುಕತೆ ನಡೆದಿದೆ ಎನ್ನುವ ಮಾಹಿತಿ ಬಹಿರಂಗಗೊಂಡಿದ್ದು, ಹಾಗಾದಲ್ಲಿ ಸ್ಲೀಪರ್ ಕ್ಲಾಸ್ ಮತ್ತು ಎಸಿ ಪ್ರಯಾಣ ದರದಲ್ಲಿ ಹೆಚ್ಚಳವಾಗಲಿದೆ. Breaking news.
ರಸ್ತೆಗಿಳಿದ ಉತ್ತರ ಕರ್ನಾಟಕದ ಮೊದಲ ಸಂಚಾರಿ ಪ್ರಾಣಿ ಚಿಕಿತ್ಸಾಲಯ.
ಪ್ರಾಣಿಗಳಿಗೆ ತುರ್ತು ಚಿಕಿತ್ಸೆ ಒದಗಿಸಲು ನೀಡಿರುವ ಉತ್ತರ ಕರ್ನಾಟಕದ ಪ್ರಥಮ ಸಂಚಾರಿ ಪ್ರಾಣಿ ಚಿಕಿತ್ಸಾಲಯವನ್ನ ಧಾರವಾಡ ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ್ ಲೋಕಾರ್ಪಣೆ ಮಾಡಿದರು. ನಾಯಿ, ಬೆಕ್ಕು, ಬೀದಿ ಪ್ರಾಣಿಗಳ ಸಂರಕ್ಷಣೆಗೆ ಈ ಚಿಕಿತ್ಸಾಲಯ ನೆರವಾಗಲಿದೆ. ಎಚ್ಎಸ್ಐ ಸಂಸ್ಥೆಯ ಈ ಕೊಡುಗೆ ಶ್ಲಾಘನೀಯವಾಗಿದೆ ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು.
Breaking news. ಭಯದ ಪ್ರಯಾಣದಲ್ಲಿ ರಾಮಭಕ್ತ ಹನುಮಂತನ ದರ್ಶನ.
ಹಾರರ್, ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ಅಂಶಗಳನ್ನ ಒಳಗೊಂಡು ಪ್ರತಿ ಕಂತಿನಲ್ಲೂ ವಿಭಿನ್ನ ಕಥಾ ಹಂತರ, ಭಯ ಹುಟ್ಟಿಸುವ ತಾಣಗಳ ಹುಡುಕಾಟ, ಶಾಪಗ್ರಸ್ತ ವಸ್ತುಗಳ ರಹಸ್ಯ, ಭಯಾನಕ ತಿರುವು ಹೊಂದಿದ ಪ್ರೇಮ ಕಥೆಗಳು, ಮಿಥ್ಯೆಗಳು ಮತ್ತು ನಿಗೂಢಗಳು ಅನಾವರಣಗಳನ್ನ ಹುಟ್ಟಿಸುವ ಫಿಯರ್ ಫೈಲ್ಸ್ ಎಂಬ ನೂತನ ಧಾರಾವಾಹಿ ಮೂಲಕ ವೀಕ್ಷಕರಿಗೆ ಮನೋರಂಜನೆ ಜೊತೆಗೆ ಹೊಸ ಥ್ರಿಲ್ ನೀಡಲು ಸಜ್ಜಾಗಿದೆ.
Breaking news. ನವದೆಹಲಿಯಲ್ಲಿ ಕೇವಲ ಇಪ್ಪತ್ತು ರೂಪಾಯಿಗಾಗಿ ಮಗನ ಎದುರೇ ತಂದೆಯ ಕೊಲೆ.
ಹದಿಮೂರು ವರ್ಷದ ಪುಟ್ಟ ಮಗು ತನ್ನ ತಂದೆಯನ್ನ ಬಿಡುವಂತೆ ಪರಿಪರಿಯಾಗಿ ಬೇಡಿಕೊಂಡರೂ ಪಾಪಿಗಳ ಮನಸ್ಸು ಕರಗಲಿಲ್ಲ. ಕೋಪದಲ್ಲಿ ನಡೆಸಿದ ಹಲ್ಲೆಯಿಂದಾಗಿ ಮೂವತ್ತೆಂಟು ವರ್ಷದ ರೂಪೇಶ್ ಎಂಬ ವ್ಯಕ್ತಿ ಪ್ರಾಣ ಬಿಟ್ಟಿದ್ದಾರೆ ಎಂದು ನವದೆಹಲಿಯ ಪೊಲೀಸರು ಮಾಹಿತಿ ನೀಡಿದ್ದಾರೆ.
Breaking news. Four G upgrade ಆರಂಭ ವೊಡಾಫೋನ್ ಐಡಿಯಾ.
ಟೂ ಜಿ ಸೇವೆಯನ್ನ ಬಳಸುತ್ತಿರುವ ಗ್ರಾಹಕರನ್ನ ಫೋರ್ ಜಿಗೆ ಅಪ್ಗ್ರೇಡ್ ಮಾಡುವ ಸಾಮರ್ಥ್ಯ ಕಂಪನಿಗೆ ಇದ್ದರೂ ಸದ್ಯದ ಮಟ್ಟಿಗೆ ಟೂ ಜಿ ಗ್ರಾಹಕರಿಗೆ ಧ್ವನಿ ಸೇವೆಯನ್ನ ಮುಂದುವರಿಸುವುದಾಗಿ ತಿಳಿಸಿದೆ. ಜೂನ್ ಅಂತ್ಯದ ವೇಳೆಗೆ ಕಂಪನಿಯ ಮೊಬೈಲ್ ಸೇವೆಗಳ ಬಳಕೆದಾರರ ಸಂಖ್ಯೆ ಮೂವತ್ತು ಪಾಯಿಂಟ್ ಐದು ಕೋಟಿ ಇದ್ದು, ಅದರಲ್ಲಿ ಮೊಬೈಲ್ ಬ್ರಾಡ್ಬ್ಯಾಂಡ್ ಬಳಕೆದಾರರ ಸಂಖ್ಯೆ ಹನ್ನೊಂದು ಪಾಯಿಂಟ್ ಆರು ಕೋಟಿ ಇದೆ. ಇದರಲ್ಲಿ ಹತ್ತು ಪಾಯಿಂಟ್ ನಾಲ್ಕು ಕೋಟಿ ಫೋರ್ ಜಿ ಹಾಗೂ ಒಂದು ಪಾಯಿಂಟ್ ಎರಡು ಕೋಟಿ ತ್ರೀ ಜಿ ಬಳಕೆದಾರರಿದ್ದಾರೆ ಎಂದು ಹೇಳಿದೆ.
Breaking news. ಇಂಡಿ ತಾಲೂಕಿನಲ್ಲಿ ಕಲ್ಯಾಣ ಯೋಜನೆಯ ಅಡಿಯಲ್ಲಿ ಕೊರೆಸಿದ ಕೊಳವೆ ಬಾವಿಗೆ ಭರಪೂರ ನೀರು ದೊರೆತಿವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಸಿದ್ದು, ಶೆಣಗಿ ಶಾಸಕರ ಸಹಕಾರದಿಂದ ಈ ಯೋಜನೆಯ ಫಲಾನುಭವಿಯಾಗಿದ್ದು, ಆದರೆ ಶಾಸಕರ ಜನ್ಮ ದಿನದಂದೇ ಬೋರ್ವೆಲ್ ಕೊರೆಸುವ ನಿರ್ಧಾರ ಮಾಡಿತ್ತು. ಅದರಂತೆ ಅವರ ಹುಟ್ಟುಹಬ್ಬದ ದಿನದಂದು ಸರಾಸರಿ ಐದು ಇಂಚು ನೀರು ದೊರೆತಿತ್ತು. ಇದಕ್ಕೆಲ್ಲ ಶಾಸಕರು ಬಡವರ, ಶೋಷಿತರ, ರೈತರ, ದಮನಿತರ ಪರ ಇರುವ ಕಾಳಜಿ ಕಾರಣ ಎಂದರು.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀ ಸೋಮಶೇಖರ್ ಅವರು ಉಪಸ್ಥಿತರಿದ್ದು ಶಾಸಕರ ಬಡವರ ಪರ ಕಾಳಜಿಯನ್ನ ಸ್ಮರಿಸಿದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸುದರ್ಶನ್ ಎಂ ಅವರಿಂದ ಪತ್ರಿಕಾಗೋಷ್ಠಿ. ಬೋಚವಾಡಿಯಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಚಾಲನೆ. ಆರ್ಸಿಬಿ ಪಂದ್ಯ ಗೆಲ್ಲಲು ಧಾರವಾಡದ ನುಗ್ಗಿಕೆರೆ ಹನುಮಂತನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಇಂಡಿ ತಾಲೂಕಿನಲ್ಲಿ ಕಲ್ಯಾಣ ಯೋಜನೆಯ ಅಡಿಯಲ್ಲಿ ಕೊರೆಸಿದ ಕೊಳವೆ ಬಾವಿ.
ಕನ್ನಡಿಗರಿಗಾಗಿ ಹೊಸ ಹೊಸ ಸುದ್ದಿಗಳಿಗಾಗಿ ವಿಷಯ ನಿಮ್ಮದು, ಸುದ್ದಿ ನಮ್ಮದು. ವೀಕ್ಷಿಸಿ ಅಭಿನ್ ವಾಹಿನಿ. ವಂದನೆಗಳು.